ಅದಕ್ಕೆ ಏನ್ ಮಾಡ್ತೀರಿಲ್ವಾ ನಿಮ್ ಪಂಚಾಯತ್ ನಾನೇ ನಿಮ್ಗೆ ಹೇಳ್ಬಿಡ್ತೀನಿ ಅಧ್ಯಕ್ಷ ಎಲ್ಲಿ ಯಾವಾಗಲೂ ಕೋಲಾರದಲ್ಲಿ ಇದ್ರಂದ್ರ ಇದ್ದಾಗ ನಮ್ಗ ಮೈತ್ರಿ ಕಣ್ಣಾಗಿತ್ತು ರೈತ ಏನ್ ಮಾಡ್ತಾರೆ ಇಲ್ಲಿ ಬೆಳೆ ಪದ್ಧತಿಗಳು ಇದೆ ಹೇಗೆ ಬೆಳೆ ಪದ್ಧತಿಯನ್ನು ಮಾಡ್ತಾರೆ ಭೂಮಿಯನ್ನ ಹೇಗೆ ಯೂಸ್ ಮಾಡಬೇಕೆ ಒಂದು ಕಾಲೇಜ್ ಇತ್ತು ಕಾಲೇಜ್ನಲ್ಲಿ ಓದಿದ್ದು ಒಂದೇದು ಪಾರ್ಟ್ ಎದು ಇದು ಪಾರ್ಟ್ ಬಿ ಪಾರ್ಟ್ ಬಿ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಏನು ಮಾಡ್ತಾ ಇದ್ದಾನೆ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಬೇಕು ಅವನು ಒಂದು ಎಕರೆ ಇತ್ತಂದರೆ ಒಂದು ಎಕರೆನು ನಾವು ವಡ್ ಹಾಕಿದ್ವಿ ಅಂದರೆ ಒನ್ ಪಾಯಿಂಟ್ ಒನ್ ಫೈವ್ ಎಕರೆ ಫಲ ಆಗುತ್ತೆ ಅಂದ್ರೆಷ್ಟು ಇನ್ನೂ ಜಾಸ್ತಿ ಆಗುತ್ತೆ ಫಲ ಹೆಂಗಾಗುತ್ತೆ ಹೇಳು ಬಂಡ್ ಮ್ಯಾಲೇನು ಬೆಳಿತಾನ ಅವನು ಬಂಡ್ ಮ್ಯಾಲೇನು ಹುಲ್ಲು ಹಾಕೋದಂದ್ರ ಎರಡು ದನ ನಿಂತಿರ್ತಾವ ಹೌದಲ್ಲ ಈ ಹೊಲದಾಗ ಯಾಕೆ ಹಾಕ್ಬೇಕು ಹುಲ್ಲು ಹಚ್ಚಕ್ಕಾಗತ್ತ ಹೊಲ ಹೊಲದಲ್ಲಿ ನಾನು ಟೊಮೆಟೊ ಬೆಳಿತೀನಿ ಅಥವಾ ರೇಷ್ಮೆ ಬೆಳಿತೀನಿ ಉಪಯೋಗ ಹ್ಯಾಂಗ್ ಮಾಡ್ಕೋಬೇಕು ಭೂಮಿಯನ್ನ ಭೂಮಿಯೆಲ್ಲ ಇನ್ಕ್ರೀಸ್ ಮಾಡಿಕೊಟ್ರಿ ನೀವು ಫಲವತ್ತತೆ ಮಾಡಿದ್ರೆ ಇನ್ನು ಒಂದೂವರೆ ಎಕರೆ ಮಾಡಿದಂಗಾಯ್ತು ಹೆಚ್ಚಿನ ಆದಾಯ ತರ್ತಕ್ಕಂಥ ಬೆಳೆದ್ರೆ ಅಂದ್ರೆ ಎರಡು ಎಕರೆ ಮಾಡಿ ಕೊಟ್ಟಿಗೆ ಅಂದ್ರೆ ಯಾವ ರೀತಿ ಇನ್ಕ್ರೀಸ್ ಮಾಡಿಕೊಡ್ತಾ ಇದ್ರಿ ನಿಮ್ ಸ್ಥಾನ ಏನೋ ಅರ್ಥ ಮಾಡ್ಕೊಳ್ಳಿ ಅರ್ಥ ಸೊ ಅದಕ್ಕಾಗಿ ಏನ್ ಮಾಡಬೇಕು ಬಂಡ್ ಹಾಕೊಳ್ಳಿ ಬಂಡ್ ಬಹಳ ಮುಖ್ಯ ಆ ಬಂಡ್ ಜೊತೆಗೆ ಏನಾಯ್ತಲ್ವಾ ಬೆಳೆ ಪದ್ಧತಿಗಳನ್ನ ಅವ್ರು ಅನಿಸ್ಕೊಡ್ಸಕ್ಕಿಂತ ಮಾಡಬೇಕು ಯಾಕಪ್ಪ

ಯಾವಾಗ ಲೆಕ್ಕ ಹಾಕ್ಬೇಕಂದ್ರೆ ಮಾಡಿದ್ರು ರಾತ್ರಿ ಬೆಡ್ ಮೇಲೆ ಅಂದ್ರೆ ನೀತಿ ನೆಮ್ಮದಿಯಿಂದ ನೀತಿ ಬರ್ಬೇಕು ರಾತ್ರಿ ಕನಸಿನ ಗೇರು ಬರಬಾರ್ದ ಅವಾಗ ಕರೆಕ್ಟ್ ಆಗಿ ಕೆಲಸ ಅಂತ ಆಗ್ತಿದ್ರೆ ಯಾವ ಒಂಬತ್ತುವರೆ ಒಳಗ ಮುಕ್ಕೊಳುದಲ್ಲ ಕೆಲಸ ಸರಿ ಮಾಡ ಒತ್ತುವರೆ ಮಾಡಬೇಕು ತಲೆ ಕೆರ್ಸ್ಕೊಳ್ಳ

ಒಂದೇ ಕೆಲಸ ಪಂಚಾಯತಿಂದ ಬೇಗ ಹೋಗುವುದು ನಮ್ದು ಬೋರ್ಗಳನ್ನು ಡಿಸಾರ್ಜ್ ಆಗಬೇಕು ಬಂಡಗಳನ್ನು ಮಾಡಬೇಕು ಇನ್ನು ಮುಂದಿನ ಬರ ನೀರು ಬಿತ್ತು ಪಂಗಡ ನಿಂತು ಹೀಗಿದ್ದು ತುಂಬಿದ್ದು ಮೇಲೆ ಹೋಯ್ತು ಮೇಲೆ ಹೋದ್ಮೇಲೆ ಎಲ್ಲಿ ಹೋಗುತ್ತೆ ಹೇಳ್ರಿ ನಾಲ್ಕು ಹೋಗುತ್ತೆ ಆ ನಾಲ್ಕು ಎಲ್ಲ ಫಿಡ್ರೇ ಸ್ವಚ್ಛ ಫೀಡರ್ ಚಾನೆಲ್ ಗಳು ಒಂದಕ್ಕೊಂದು ಕನೆಕ್ಟ್ ಆಗಿ ನಿಮ್ ಟ್ಯಾಂಕಿ ಬರ್ತಾವ ಅಂದ್ರೆ ಆ ನಾಲಾಗಳೆಲ್ಲವೂ ಡಿಸಿಲ್ಟ್ ಆಗ್ಬೇಕು ಎರಡು ಗಂಟೆಗೂ ಅರಣ್ಯ ನಾಟಿ ಹಾಕ್ಬೇಕು ಏನ್ ನಾಟಿ ಮಾಡ್ತೀರಿ ನಿಜಮಂದ್ರು ಫಾರೆಸ್ಟ್ ಆರ್ ಎಫ್ ಏನ್ ಮಾಡ್ಬೇಕು ನಾಲ್ಕ ಪ್ಲಾಂಟ್ ಇಂಗ್ ಈಗ ಒಂದು ಕಡೆ ಇದೆ ನೀವು ಜನರಲ್ ಆಗಿ ಹೇಳ್ಬಾರ್ದು ನಾನು ಆಗಲೇ ಹೇಳಿದೆ ಏನೇ ಪ್ಲ್ಯಾನ್ ಪ್ಲಾನ್ ಮಾಡಬೇಕಾಗುತ್ತೆ ನೀವೆಲ್ಲ ತಾಂತ್ರಿಕ ಇದ್ದಾಗ ಆ ಒಂದು ಆಗು ಸಲಹೆಯನ್ನ ಎರಡು ಈಗ ಅಗೆಯವನ್ನ ಎದಕ್ಕೆ